ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋ ಬಂದು ಯಾವುದೇ ಥರದ ಕರಿಯರ್ ಅಪರ್ಚುನಿಟೀಸ್ ಅಲ್ಲ, ಜಾಬ್ ಅಪರ್ಚುನಿಟೀಸ್ ಅಲ್ಲ, ಬದಲಿಗೆ ಒಂದು ಅದ್ಭುತವಾದಂಥ ಒಂದು ಟೆಕ್ ಟ್ರೈನಿಂಗ್ ಬಗ್ಗೆ ವಿಡಿಯೋನ ತಂದಿದ್ದೀನಿ. ಈ ಒಂದು ಟ್ರೈನಿಂಗ್ನ ಕಂಡಕ್ಟ್ ಮಾಡ್ತಾ ಇರೋದು TATA Strive ಅವರ ಕಡೆಯಿಂದ. ಅಂದರೆ TATA Strive ಅವರು ಈ ಒಂದು ಅದ್ಭುತವಾದಂಥ ಟೆಕ್ ಟ್ರೈನಿಂಗ್ನ ಏರ್ಪಡಿಸಿದ್ದಾರೆ ಅಂದ್ಕೊಳ್ಳಿ. ಅದು ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಈ ಒಂದು ಟೆಕ್ ಟ್ರೈನಿಂಗ್ಗೆ ನೀವು ಯಾವ ಥರ ರಿಜಿಸ್ಟರ್ ಆಗಬೇಕು, ಹೆಂಗೆ ಜಾಯಿನ್ ಆಗಬೇಕು, ಯಾವುದೆಲ್ಲ ರಿಲೇಟೆಡ್ ಟೆಕ್ ಟ್ರೈನಿಂಗ್ ಇದೆ ಅಂತ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಮುಂಬರುವ ಒಂದು ವಿಡಿಯೋದಲ್ಲಿ ನೋಡುವ. ಸೊ ಇನ್ನೇಕೆ ತಡ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ನಾನು ಆವಾಗಲೇ ಹೇಳಿದಾಗೆ ಈ ಒಂದು ಟ್ರೈನಿಂಗ್ ಬಂದು ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಈ ಒಂದು ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಬಂದು TATA Strive ಅವರ ಕಡೆಯಿಂದ. ಯಾವುದೆಲ್ಲ ಟ್ರೈನಿಂಗ್ ಇದೆಯಪ್ಪ ಟೆಕ್ ರಿಲೇಟೆಡ್ ಅನ್ನೋದಾದರೆ ಎ ಡಬ್ಲ್ಯೂ ಎಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಅನ್ನೋ ಎರಡು ಟಾಪಿಕ್ ಮೇಲೆ ಅವರು ಕಂಪ್ಲೀಟ್ ಫ್ರೀ ಆದಂಥ ಒಂದು ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ ಅಂದ್ಕೊಳ್ಳಿ. ಎ ಡಬ್ಲ್ಯೂ ಎಸ್ ಅಂತಂದರೆ ಅಮೆಝಾನ್ ವೆಬ್ ಸೆಕ್ಯೂರಿಟಿ ಮತ್ತು ಸೈಬರ್ ಸೆಕ್ಯೂರಿಟಿ, ಈ ಎರಡು ಒಂದು ಟೆಕ್ ಸರ್ವಿಸ್ ಮೇಲೆ ಇವರು ಕಂಪ್ಲೀಟ್ ಫ್ರೀ ಒಂದು ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗೆ ಜಾಯ್ನ್ ಆಗಲು ಎಜುಕೇಶನ್ ರಿಕ್ವೈರ್ಮೆಂಟ್ ಏನು ಕೇಳ್ತಾ ಇದ್ದಾರಪ್ಪ ಅನ್ನೋದಾದ್ರೆ B E, B Tech, M Tech ಮತ್ತೆ ಎಂ ಎಸ್ ಸಿನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ MCA ಆಗಿದ್ರು ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಬಟ್ ಎಮ್ ಸಿ ಎಗೆ ಕೆಲವೊಂದಿಷ್ಟು ಪರ್ಟಿಕ್ಯುಲರ್ ಇಯರ್ ಪಾಸ್ ಔಟ್ನ ಕೇಳ್ತಾ ಇದ್ದಾರೆ. ಯಾವುದೆಲ್ಲಪ್ಪ ಅದು ಅನ್ನೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಒಂದು ಇಯರಲ್ಲಿ ನೀವೇನಾದರೂ ಪಾಸ್ ಔಟ್ ಆಗಿದ್ರೆ ಎಮ್ ಸಿ ಎನಲ್ಲಿ ಖಂಡಿತವಾಗಿಯೂ ನೀವು ಕೂಡ ಈ ಒಂದು ಟ್ರೈನಿಂಗ್ ಸೆಷನಲ್ಲಿ ಈ ಒಂದು ಟ್ರೈನಿಂಗ್ಗೆ ರಿಜಿಸ್ಟರ್ ಆಗ್ಬೋದು. ಫ್ರೀ ಆಫ್ ಕಾಸ್ಟಲ್ಲಿ ನೀವು ಕೂಡ ಜಾಯಿನ್ ಆಗ್ಬೋದಾಗಿರುತ್ತೆ. ಈ ಒಂದು ಟ್ರೈನಿಂಗ್ ಬಂದು ಮುಂದಿನ ತಿಂಗಳು ಅಂದರೆ ಮೇ ತಿಂಗಳಲ್ಲಿ ಕರೆಕ್ಟಾಗಿ ಐದನೇ ತಾರೀಕಿಂದ ಸ್ಟಾರ್ಟ್ ಆಗಲಿದೆ. ಈ ಒಂದು ಟ್ರೈನಿಂಗ್ ನಡೀತಕ್ಕಂಥ ಲೊಕೇಶನ್ ಬಂದು TATA Strive Training Centre ಅಲ್ಲಿ ನಾಗವಾರನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇನ್ನೊಂದ್ಸರ್ತಿ ಲೊಕೇಶನ್ ಹೇಳ್ತೀನಿ, Tata Strive Training Centre, Bengaluru, Nagavara. ಈ ಒಂದು ಜಾಗದಲ್ಲಿ ಈ ಒಂದು ಟ್ರೈನಿಂಗ್ ನಡೆಯಲಿದೆ. ಇದು ಅಬ್ಸಲ್ಯೂಟ್ಲಿ ಫ್ರೀ ಆಗಿರ್ತಕ್ಕಂಥ ಒಂದು ಅಪಾರ್ಚುನಿಟಿ ಆಗಿದೆ. ಅವರ ಪ್ರಕಾರ ಕೇವಲ ಲಿಮಿಟೆಡ್ ಸೀಟ್ಸ್ಗಳಿದೆ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗನೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ಮಾಡಿಕೊಂಡು ಈ ಒಂದು ಅದ್ಭುತವಾದಂಥ ಅಪಾರ್ಚುನಿಟಿನ ನಿಮ್ಮದಾಗಿಸ್ಕೊಳ್ಳಿ. ಯಾಕಂದರೆ ಎ ಡಬ್ಲ್ಯೂ ಎಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಎರಡೂ ಬಂದು ಇತ್ತೀಚಿನ ದಿನಗಳಲ್ಲಿ ಬಹು ಮುಖ್ಯವಾದಂಥ ಒಂದು ಫೀಲ್ಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಟಾಪಿಕ್ ಮೇಲೆ ಇವರು ಟ್ರೈನಿಂಗ್ನ ಮಾಡ್ತಾ ಇರೋದು ಅನ್ಕೊಳ್ಳಿ. ಯಾಕಂದರೆ ಇದು ಒಂದು ಇವಾಗಿನ ಒಂದು ಟ್ರೆಂಡ್ಗೆ ಸಿಕ್ಕಾಪಟ್ಟೆನೆ ಒಂದು ಬೇಡಿಕೆ ಇರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಆಗಿದೆ ಅನ್ಕೊಳ್ಳಿ. ಹಾಗಾಗಿನೇ ಅವರು ಈ ಒಂದು ಪ್ಲಾಟ್ಫಾರ್ಮ್ನ ಚೂಸ್ ಮಾಡಿಕೊಂಡು ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಅನ್ಕೊಳ್ಳಿ. ಮತ್ತೆ ಇನ್ನೊಂದ್ಸರ್ತಿ ರಿಪೀಟ್ ಮಾಡ್ತೀನಿ, ಈ ಒಂದು ಟ್ರೈನಿಂಗ್ ಬಂದು ಅಬ್ಸಲ್ಯೂಟ್ಲಿ ಫ್ರೀ ಆಗಿರುತ್ತೆ. ಈ ಒಂದು ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾ ಇರ್ತಕ್ಕಂಥವ್ರು ಬಂದ್ಬಿಟ್ಟು TATA Strive ಆಗಿರ್ತಾರೆ. TATA Strive ಅವರ ಕಡೆಯಿಂದ ಕಂಪ್ಲೀಟ್ ಫ್ರೀ ಆಗಿರ್ತಕ್ಕಂಥ ಒಂದು ಟ್ರೈನಿಂಗ್ ಇರುತ್ತೆ. ಇದಕ್ಕೆ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದು B E, B Tech, M Tech, M S C ಮತ್ತೆ M C A ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಎಮ್ ಸಿ ಎಗೆ two thousand twenty three, twenty four, twenty five ಬ್ಯಾಚಲ್ಲಿ pass out ಆಗಿದ್ದಾರೆ ಮಾತ್ರ ಅಪ್ಲೈ ಮಾಡ್ಬೋದು. ಮಿಕ್ಕಿದವರು ಕಾಮನ್ ಆಗಿ ಯಾವ ಇಯರ್ ಆದರೂ ಕೂಡ ಅವರು ಜಾಯಿನ್ ಆಗ್ಬೋದಾಗಿರುತ್ತೆ. ಟ್ರೈನಿಂಗ್ ಟಾಪಿಕ್ ಬಂದ್ಬಿಟ್ಟು ಎ ಡಬ್ಲ್ಯೂ ಎಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಆಗಿರುತ್ತೆ. ಎ ಡಬ್ಲ್ಯೂ ಎಸ್ ಅಂದರೆ ಅಮೆಝಾನ್ ವೆಬ್ ಸೆಕ್ಯೂರಿಟಿ ಮತ್ತು ಸೈಬರ್ ಸೆಕ್ಯೂರಿಟಿ, ಈ ಎರಡು ಟಾಪಿಕ್ ಮೇಲೆ ಈ ಒಂದು ಟ್ರೈನಿಂಗ್ ನಡೆಯಲಿದೆ. ಈ ಟ್ರೈನಿಂಗ್ ಡೇಟ್ ಬಂದು ಮೇ ಐದನೇ ತಾರೀಕಿಂದ ಸ್ಟಾರ್ಟ್ ಆಗಲಿದೆ. ಟ್ರೈನಿಂಗ್ ಸೆಂಟರ್ ಬಂದ್ಬಿಟ್ಟು Tata Strive Training Centre, Nagavara, Bengaluru ಇಲ್ಲಿ ನಡೆಯಲಿದೆ. ಈ ಒಂದು ಟ್ರೈನಿಂಗ್ ಅಲ್ಲಿ ನೀವು ಯಾವ ತರ ಪಾಲ್ಗೊಳ್ಳಬಹುದು, ಯಾವ ತರ ರಿಜಿಸ್ಟರ್ ಮಾಡಬಹುದು ಅಥವಾ ಹೆಚ್ಚಿನ ಮಾಹಿತಿ ಬೇಕಾದರೆ ಎಲ್ಲಿ ಪಡ್ಕೋಬಹುದು ಅನ್ನೋ ಒಂದು ಕ್ವಶನ್ ನಿಮ್ಮ ಮೈಂಡಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಉತ್ತರ ಏನಪ್ಪಾ ಅನ್ನೋದಾದ್ರೆ, ನಾನು ಈ ಟ್ರೈನಿಂಗ್ಗಳ ಫೆಸಿಲಿಟೇಟರ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ ಅಂತೆ. ತಪ್ಪದೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಯಾವ ಥರ ರಿಜಿಸ್ಟರ್ ಮಾಡಬೇಕು, ಏನಾದರೂ ಫಾರ್ಮ್ ಫಿಲ್ ಮಾಡಬೇಕಾ ಅಥವಾ ಡೈರೆಕ್ಟ್ ಎಂಟ್ರಿ ಇದೆನಾ ಏನಂತ ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಜಾಯಿನ್ ಆಗ್ಬೋದಾಗಿರುತ್ತೆ. ಇನ್ನೊಂದ್ಸರ್ತಿ ರಿಪೀಟ್ ಮಾಡ್ತಾ ಇದ್ದೀನಿ, ನಾನು ಈ ಟ್ರೈನಿಂಗ್ ಫೆಸಿಲಿಟೇಟರ್ಗಳ ನಂಬರ್ನ ಕೊಡ್ತೀನಿ. ಇದೇನು ಎರಡು ಟ್ರೈನಿಂಗ್ ನಡೀತಾ ಇದೆ ಗೊತ್ತಾ, ಎ ಡಬ್ಲ್ಯೂ ಎಸ್ ಮತ್ತೆ ಸೈಬರ್ ಸೆಕ್ಯೂರಿಟಿ, ಎರಡು ಫೆಸಿಲಿಟೇಟರ್ಗಳ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನಂತೆ. ಆ ನಂಬರ್ಗಳಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಂಡು ಯಾವ ತರ ಜಾಯಿನ್ ಆಗ್ಬೋದು ಅಂತ ಇನ್ಫಾರ್ಮೇಶನ್ ಎಲ್ಲ ತಿಳಿದು ಈ ಒಂದು ಟ್ರೈನಿಂಗ್ನ ಸದುಪಯೋಗ ಪಡೆದುಕೊಳ್ಳಬಹುದಾಗಿರುತ್ತೆ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ರೆ ಖಂಡಿತವಾಗಿಯೂ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ಆ ಒಂದು ನಂಬರ್ಗೆ ಕಾಲ್ ಮಾಡಿ ಮುಂದಿನ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಅದನ್ನು ಫಾಲೋ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಟ್ರೈನಿಂಗ್ ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡುವಾಗ ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಕೂಡ ಕೊಟ್ಟಿರ್ತೇನಂತೆ, ಅದನ್ನು ಕೂಡ ಫಾಲೋ ಮಾಡಿ. ನಿಮ್ಗೇನಾದರೂ ಹೆಚ್ಚಿನ ಡೌಟ್ಸ್ ಇದ್ದರೆ ಅಥವಾ ಕ್ಲಾರಿಫಿಕೇಷನ್ ಇದ್ದರೆ ಖಂಡಿತವಾಗಿಯೂ ನೀವು ನನಗೆ ಡಿ ಎಮ್ ಮಾಡ್ಬೋದಾಗಿರುತ್ತೆ. ನಾನು ಅದಕ್ಕೆ ನಿಮಗೆ ಆನ್ಸರ್ ಮಾಡ್ತೇನಂತೆ. ಸೊ ಮತ್ತೆ ಸಿಗುವ ಮತ್ತಿಷ್ಟು ಹೊಸ ಹೊಸ ಆಪರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself ಅಂತ ಹೇಳ್ತಾ ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ.